ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Amogh Study Circle YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾವು ಇಂದಿನ ತರಗತಿಯಲ್ಲಿ 2014ರಿಂದ 2024ರವರೆಗೂ TET ಪ್ರಶ್ನೆ ಪತ್ರಿಕೆಯಲ್ಲಿ ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಯಾವ ಯಾವ ಪ್ರಶ್ನೆಗಳನ್ನು ಕೇಳಿದ್ದಾರೆ ಮತ್ತು ಅದರ ವಿವರಣೆಯನ್ನು ನಾವು ಇವತ್ತಿನ ಕ್ಲಾಸ್ನಲ್ಲಿ ತಿಳಿದುಕೊಳ್ಳೋಣ. ಹಾಗಾದರೆ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಆಯ್ಕೆಯನ್ನು ಆರಿಸಿ. ಎ, ಭಾರತ ಸರ್ಕಾರವು ಭಾರತದ ರಾಷ್ಟ್ರ ಲಾಂಛನವನ್ನು 26 ಜನವರಿ 1950ರಂದು ಅಂಗೀಕರಿಸಿತು. ಬಿ, ಭಾರತದ ರಾಷ್ಟ್ರಗೀತೆಯಾಗಿರುವ ಜನಗಣಮನವನ್ನು ರವೀಂದ್ರನಾಥ್ ಠಾಗೋರ್ ಅವರು 1911ರಲ್ಲಿ ಹಿಂದಿ ಭಾಷೆಯಲ್ಲಿ ರಚಿಸಿದರು. ಆಪ್ಷನ್ ಸಿ, ಭಾರತ ಸರ್ಕಾರವು ರಾಷ್ಟ್ರೀಯ ಪಂಚಾಂಗವನ್ನು 1957ರ ಮಾರ್ಚ್ 22ರಂದು ಆಚರಣೆಗೆ ತಂದಿತು. ಡಿ, ಆನಂದಮಠ ಕಾದಂಬರಿಯನ್ನು ರಚಿಸಿದವರು ಬಂಕಿಂ ಚಂದ್ರ ಚಟರ್ಜಿ. ನೋಡ್ರಿ, ಈ ಹೇಳಿಕೆಗಳಲ್ಲಿ ಯಾವ ಸರಿಯಾದುದು ಅನ್ನೋದನ್ನು ನಾವಿಲ್ಲಿ ಆಯ್ಕೆಯನ್ನು ಮಾಡಬೇಕು. ಹಾಗಾದರೆ ಆಪ್ಷನ್ ಎ ಹೇಳಿಕೆಯನ್ನು ನೋಡೋಣ. ಭಾರತ ಸರ್ಕಾರವು ಭಾರತದ ರಾಷ್ಟ್ರ ಲಾಂಛನವನ್ನು 26 ಜನವರಿ 1950ರಂದು ಅಂಗೀಕರಿಸಿತ್ತು. ಇದು ಸರಿಯಾದ ಹೇಳಿಕೆಯಾಗಿದೆ. ಇನ್ನು ಭಾರತದ ರಾಷ್ಟ್ರಗೀತೆಯಾಗಿರುವ ಜನಗಣಮನವನ್ನು ರವೀಂದ್ರನಾಥ್ ಠಾಗೂರ್ ಅವರು 1911ರಲ್ಲಿ ಹಿಂದಿ ಭಾಷೆಯಲ್ಲಿ ರಚಿಸಿದರು. ನೋಡ್ರಿ, 1911 ಇಸ್ವಿ ಕರೆಕ್ಟ್ ಇದೆ, ಆದರೆ ಹಿಂದಿ ಭಾಷೆ ಅನ್ನೋದೇನಾಗಿದೆ? ತಪ್ಪಾಗಿದೆ. ಹಿಂದಿ ಭಾಷೆಯಲ್ಲಿ ರಚನೆ ಮಾಡಲಿಲ್ಲ ಅವರು. ಯಾವ ಭಾಷೆಯಲ್ಲಿ ರಚನೆ ಮಾಡಿದರು? ಬಂಗಾಲಿ ಭಾಷೆಯೊಳಗೆ ಏನು ಮಾಡಿದರು ಅಂತಂದ್ರೆ ರಚನೆಯನ್ನು ಮಾಡಿದರು. ಹಾಗಾದರೆ ಬಿ ಹೇಳಿಕೆ ಏನಾಗಿದೆ? ತಪ್ಪಾಗಿದೆ. ಇನ್ನು ಭಾರತ ಸರ್ಕಾರವು ರಾಷ್ಟ್ರೀಯ ಪಂಚಾಂಗವನ್ನು 1957ರ ಮಾರ್ಚ್ 27ರಂದು ಆಚರಣೆಗೆ ತಂದಿತು. ಇದು ಸಹ ಏನಾಗಿದೆ? ಸರಿಯಾದ ಹೇಳಿಕೆಯಾಗಿದೆ. ಆನಂದಮಠ ಕಾದಂಬರಿಯನ್ನು ರಚಿಸಿದವರು ಬಂಕಿಂ ಚಂದ್ರ ಚಟರ್ಜಿ. ಇದು ಸಹ ಏನಾಗಿದೆ? ಸರಿಯಾದಂಥ ಹೇಳಿಕೆಯಾಗಿದೆ. ಹಾಗಾದರೆ ಎ ಸರಿಯಾದ ಹೇಳಿಕೆ, ಬಿ ತಪ್ಪಾದ ಹೇಳಿಕೆ, ಸಿ ಸರಿಯಾದ ಹೇಳಿಕೆ, ಡಿ ಸರಿಯಾದ ಹೇಳಿಕೆ. ಹಾಗಾದರೆ ಸರಿಯಾದ ಹೇಳಿಕೆಗಳು ಯಾವುವು? A, C, D. ಹಾಗಾದರೆ ಈ ಒಂದು ಆಪ್ಷನ್ ಒಳಗೆ ಎ, ಸಿ, ಡಿ ಎಲ್ಲಿದೆ? ಎ, ಸಿ, ಡಿ ಅನ್ನೋದೇನಪ್ಪ ಅಂತಂದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಅಂತ ನಾವಿಲ್ಲಿ ಹೇಳ್ಬೋದು. ಇನ್ನು ಈ ಒಂದು ಪ್ರಶ್ನೆಗೆ ವಿವರಣೆಯನ್ನು ನೋಡೋದಾದರೆ ನಾವು ಭಾರತ ಸರ್ಕಾರವು ಭಾರತದ ರಾಷ್ಟ್ರ ಲಾಂಛನವನ್ನು ಜನವರಿ 26, 1950ರಂದು ಅಂಗೀಕರಿಸಿತು. ಜನಗಣಮನ ಭಾರತದ ರಾಷ್ಟ್ರಗೀತೆ. ಇದನ್ನು ರವೀಂದ್ರನಾಥ್ ಠಾಗೋರ್ ಅವರು 1911ರಲ್ಲಿ ಬಂಗಾಲಿ ಭಾಷೆಯೊಳಗೆ ಏನು ಮಾಡಿದರು? ರಚನೆಯನ್ನು ಮಾಡಿದರು. ಇನ್ನು ಇಡೀ ರಾಷ್ಟ್ರಕ್ಕೆ ಅನ್ವಯಿಸುವ ಏಕರೂಪದ ಪಂಚಾಂಗ ಇರಬೇಕಂತ ಹೇಳಿ ಭಾರತ ಸರ್ಕಾರವು 1957 ಮಾರ್ಚ್ 22ರಂದು ರಾಷ್ಟ್ರೀಯ ಪಂಚಾಂಗವನ್ನು ಆಚರಣೆಗೆ ತಂದಿತು. ರಾಷ್ಟ್ರಗೀತೆಯನ್ನು ಸಂವಿಧಾನ ಸಭೆಯು 24 ಜನವರಿ 1950ರಂದು ಏನು ಮಾಡಿತು ಅಂತಂದ್ರೆ ಅಂಗೀಕರಿಸಿತು. ನೋಡ್ರಿ, ನೆಕ್ಸ್ಟ್ TETಗೆ ಈ ಪ್ರಶ್ನೆಯನ್ನು ಕೇಳ್ಬೋದು. ಹಾಗಾಗಿ ಇದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನು ಸ್ವಲ್ಪ ಓದಿ ನೆನಪಿಟ್ಕೋರಿ. ಇನ್ನು ಆನಂದಮಠ ಕಾದಂಬರಿಯನ್ನು ರಚಿಸಿದವರು ಬಂಕಿಂ ಚಂದ್ರ ಚಟರ್ಜಿಯವರು. ನೋಡ್ರಿ, ಆನಂದಮಠ ಕಾದಂಬರಿಯನ್ನು ರಚಿಸಿದವರು ಯಾರು ಅಂತಂದ್ರೆ ಬಂಕಿಂ ಚಂದ್ರ ಚಟರ್ಜಿಯವರು. ಇನ್ನು ವಂದೇ ಮಾತರಂ ಗೀತೆಯನ್ನು ರಚಿಸಿದವರು ಯಾರು ಅಂತ ಹೇಳಿದ್ರೆ ಇದನ್ನು ಸಹ ಬಂಕಿಂ ಚಂದ್ರ ಚಟರ್ಜಿಯವರು ರಚನೆ ಮಾಡಿದ್ದಾರೆ. ಇನ್ನು ರಾಷ್ಟ್ರೀಯ ಪಂಚಾಂಗವನ್ನು ಸಿದ್ಧಗೊಳಿಸುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ಯಾರು ಅಂತ ಹೇಳಿದ್ರೆ ಖ್ಯಾತ ವಿಜ್ಞಾನಿ ದಿವಂಗತ ಮೇಘನಾಥ್ ಸಹ ಅವರು. ನೋಡ್ರಿ, ಇದು ಸಹ TET ಪ್ರಶ್ನೆ, ಇದು ಪ್ರಶ್ನೆ ಪತ್ರಿಕೆಯಲ್ಲಿ ಈ ಒಂದು ಪ್ರಶ್ನೆಯನ್ನು ಕೇಳ್ಬೋದು. ರಾಷ್ಟ್ರೀಯ ಪಂಚಾಂಗವನ್ನು ಸಿದ್ಧಗೊಳಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದವರು ಯಾರು ಅಂತ ಹೇಳಿ ಪ್ರಶ್ನೆಯನ್ನು ಕೇಳ್ಬೋದು. ಯಾಕಂದರೆ ಈಗಾಗಲೇ ರಾಷ್ಟ್ರೀಯ ಪಂಚಾಂಗವನ್ನು ಅಳವಡಿಕೆ ಮಾಡಿದ್ದು ಪ್ರಶ್ನೆಯನ್ನು ಕೇಳ್ಯಾರ. ನೆಕ್ಸ್ಟ್ ಮುಂದುವರೆದು ರಾಷ್ಟ್ರೀಯ ಪಂಚಾಂಗವನ್ನು ಸಿದ್ಧಗೊಳಿಸಿದವರು ಯಾರು ಅಂತ ಇದನ್ನು ಸಹ ಪ್ರಶ್ನೆಯನ್ನು ಕೇಳ್ಬೋದು. ಹಾಗಾದರೆ ಯಾರವರು? ದಿವಂಗತ ಮೇಘನಾಥ್ ಸಹಾರವರು. ಇನ್ನು ರಾಷ್ಟ್ರೀಯ ಪಂಚಾಂಗವು ಶಕವರ್ಷವನ್ನು ಅಳವಡಿಸಿಕೊಂಡಿದೆ. ನೋಡ್ರಿ, ಇದನ್ನು ಸಹ ಪ್ರಶ್ನೆಯನ್ನು ಕೇಳ್ಬೋದು. ರಾಷ್ಟ್ರೀಯ ಪಂಚಾಂಗವು ಯಾವ ವರ್ಷವನ್ನು ಅಳವಡಿಸಿಕೊಂಡಿದೆ ಅಂತಂದರೆ ಶಕವರ್ಷವನ್ನು ಅಳವಡಿಸಿಕೊಂಡಿದೆ. ಹಾಗಾದರೆ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪ್ರತಿ ವರ್ಷ ವಿಶ್ವಸಂಸ್ಥೆಯ ದಿನವನ್ನು ಆಚರಿಸುವುದು? ಆಪ್ಷನ್ 1 ಅಕ್ಟೋಬರ್ 24ರಂದು, ಆಪ್ಷನ್ 2 ಅಕ್ಟೋಬರ್ 25ರಂದು, ಆಪ್ಷನ್ 3 ಅಕ್ಟೋಬರ್ 26ರಂದು, ಆಪ್ಷನ್ 4 ಅಕ್ಟೋಬರ್ 27ರಂದು. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದ್ರೆ ಅಕ್ಟೋಬರ್ 24ರಂದು ವಿಶ್ವಸಂಸ್ಥೆಯ ದಿನವನ್ನು ಆಚರಣೆ ಮಾಡ್ತೀವಿ. ಹಾಗಾದರೆ ಈ ಅಕ್ಟೋಬರ್ 24ನ್ನು ಯಾಕೆ ನಾವು ವಿಶ್ವಸಂಸ್ಥೆಯ ದಿನವನ್ನು ಆಚರಣೆ ಮಾಡ್ತೀವಿ ಅನ್ನೋದನ್ನು ನಾವೀಗ ನೋಡೋಣ. ನೋಡಿರಿ, ವಿಶ್ವಸಂಸ್ಥೆ ಇದರ ಸ್ಥಾಪನೆ ಯಾವಾಗ ಅಂತ ಹೇಳಿದ್ರೆ 1945 ಅಕ್ಟೋಬರ್ 24ರಂದು ಏನು ಮಾಡಿದರು ಅಂತಂದ್ರೆ ಈ ಒಂದು ವಿಶ್ವಸಂಸ್ಥೆಯನ್ನು ಸ್ಥಾಪನೆ ಮಾಡಿದರು. ಇದು ಎರಡನೇ ಮಹಾಯುದ್ಧದ ನಂತರ ಏನಾಯಿತು ಅಂತಂದ್ರೆ ಸ್ಥಾಪನೆಯಾದಂಥ ಒಂದು ಸಂಸ್ಥೆ. ನೋಡ್ರಿ, ಅಕ್ಟೋಬರ್ 24ರಂದು ಇದು ಸ್ಥಾಪನೆ ಆಗಿರೋದ್ರಿಂದ ವಿಶ್ವಸಂಸ್ಥೆಯ ದಿನವನ್ನು ಅಕ್ಟೋಬರ್ 24 ಅಂತೇಳಿ ಆಚರಣೆ ಮಾಡ್ತಾರೆ. ಇನ್ನು ಈ ವಿಶ್ವಸಂಸ್ಥೆಯ ಸದಸ್ಯತ್ವವನ್ನು ಪಡೆದುಕೊಂಡ ರಾಷ್ಟ್ರಗಳ ಸಂಖ್ಯೆ ಎಷ್ಟು ಅಂತಂದ್ರೆ 193. 193ನೇ ಸದಸ್ಯ ರಾಷ್ಟ್ರ ಯಾವುದು ಅಂತ ಹೇಳಿದ್ರೆ ಅದು ಸುಡಾನ್. ಇನ್ನು 1942 ಜನವರಿ 1ರಂದು ವಿಶ್ವಸಂಸ್ಥೆಯ ಸ್ಥಾಪನೆಗಾಗಿ ನಡೆದ 26 ರಾಷ್ಟ್ರಗಳು ಭಾಗವಹಿಸಿದ್ದ ಸಮ್ಮೇಳನದ ಘೋಷಣೆಯಲ್ಲಿ ವಿಶ್ವಸಂಸ್ಥೆ ಎಂಬ ಪದವನ್ನು ಏನು ಮಾಡಿದ್ರು ಅಂದ್ರೆ ಪ್ರಥಮ ಬಾರಿಗೆ ಬಳಸಲಾಯಿತು. ನೋಡ್ರಿ, ಈಗ ವಿಶ್ವಸಂಸ್ಥೆಯ ದಿನ ಅಂತೇಳಿ ಅಕ್ಟೋಬರ್ 24ನ್ನ ಪ್ರಶ್ನೆಯನ್ನು ಕೇಳ್ಯಾರ. ನೆಕ್ಸ್ಟ್ TET ಒಳಗೆ ಸ್ಥಾಪನೆಯ ವರ್ಷ ಕೇಳ್ಬೋದು. ಸ್ಥಾಪನೆಯ ವರ್ಷ 1945. ಇನ್ನು 193 ಸದಸ್ಯ ರಾಷ್ಟ್ರಗಳು ಇದಾವು. ಹಾಗಾದರೆ 193 ಸದಸ್ಯ ರಾಷ್ಟ್ರ ಯಾವುದು ಅಂತಲೂ ಸಹ TETಯಲ್ಲಿ ಕೇಳ್ಬೋದು. 193ನೇ ಸದಸ್ಯ ರಾಷ್ಟ್ರ ಯಾವುದು? ಸುಡಾನ್. ಇನ್ನು ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ.
ಪಟ್ಟಿ ಒಂದನ್ನು ಪಟ್ಟಿ ಎರಡರೊಂದಿಗೆ ಹೊಂದಿಸಿ ಮತ್ತು ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ನೋಡ್ರಿ, ಹಾಗಾದರೆ ಆ ಪಟ್ಟಿ ಒಂದರೊಳಗೆ ಏನೇನಿದೆ? ಭಾರತ ಚುನಾವಣಾ ಆಯೋಗದ ರಚನೆ, ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ಹಣಕಾಸಿನ ತುರ್ತು ಪರಿಸ್ಥಿತಿ, ಶಿಕ್ಷಣವನ್ನು ಮೂಲಭೂತ ಹಕ್ಕಾಗಿ ಪರಿಗಣಿಸಿದೆ. ನೋಡ್ರಿ, ಈ ಒಂದು ಭಾರತದ ಚುನಾವಣಾ ಆಯೋಗದ ರಚನೆಯ ಬಗ್ಗೆ ಹೇಳ್ತಕ್ಕಂಥ ವಿಧಿ ಯಾವುದು ಅಂತ ಹೇಳಿದ್ರೆ 324ನೇ ವಿಧಿ ಈ ಒಂದು ಭಾರತ ಚುನಾವಣಾ ಆಯೋಗದ ರಚನೆ ಬಗ್ಗೆ ಹೇಳುತ್ತೆ. ಇನ್ನು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯ ಬಗ್ಗೆ ಹೇಳುವಂಥ ವಿಧಿ ಯಾವುದು ಅಂತ ಹೇಳಿದ್ರೆ 352ನೇ ವಿಧಿ. ಇನ್ನು ಹಣಕಾಸಿನ ತುರ್ತು ಪರಿಸ್ಥಿತಿ ಬಗ್ಗೆ ಹೇಳುವಂಥ ವಿಧಿಗಳು ಯಾವುವು ಅಂತ ಹೇಳಿದ್ರೆ ಹಣಕಾಸಿನ ತುರ್ತು ಪರಿಸ್ಥಿತಿ ಬಗ್ಗೆ ಹೇಳೋದು 360ನೇ ವಿಧಿ. ಇನ್ನು ಶಿಕ್ಷಣವನ್ನು ಮೂಲಭೂತ ಹಕ್ಕಾಗಿ ಪರಿಗಣಿಸಿದಂಥ ವಿಧಿ ಯಾವುದು ಅಂತಂತ ಹೇಳಿದ್ರೆ 21A ವಿಧಿ ಏನು ಮಾಡ್ತೈತಿ? ಶಿಕ್ಷಣವನ್ನು ಒಂದು ಮೂಲಭೂತ ಹಕ್ಕಾಗಿ ಪರಿಗಣಿಸಿದೆ. ಹಾಗಾದರೆ ಆಪ್ಷನ್ ಎಗೆ 3 ಆನ್ಸರ್, ಆಪ್ಷನ್ ಬಿಗ 1 ಆನ್ಸರ್. ಹಾಗಾದರೆ ಯಾವುದಿದೆ ಇಲ್ಲಿ option? Option 3 is a right answer. ನೋಡಿರಿ, ಇನ್ನು ಇದರ ಬಗ್ಗೆ ಡೀಟೇಲ್ ಆಗಿ ನೋಡೋದಾದರೆ ಈ ಒಂದು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಅದರ ಬಗ್ಗೆ ಹೇಳುವಂಥ ವಿಧಿ ಯಾವುದು ಅಂತಂದ್ರೆ 352. ನೋಡ್ರಿ, ಈಗ ತುರ್ತು ಪರಿಸ್ಥಿತಿಯ ಬಗ್ಗೆ ಸಂವಿಧಾನದಲ್ಲಿ ನಾವು ನೋಡ್ತೀವಿ. ಅದು ಎಷ್ಟನೇ ಭಾಗದಲ್ಲಿ? 18ನೇ ಭಾಗದಲ್ಲಿ. ಒಟ್ಟ 3 ರೀತಿಯ ತುರ್ತು ಪರಿಸ್ಥಿತಿಗಳನ್ನು ನಾವು ನೋಡ್ಬೋದು: ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ರಾಜ್ಯ ತುರ್ತು ಪರಿಸ್ಥಿತಿ, ಹಣಕಾಸಿನ ತುರ್ತು ಪರಿಸ್ಥಿತಿ. ಈ ಒಂದು ತುರ್ತು ಪರಿಸ್ಥಿತಿಗಳನ್ನು ನಾವು ಜರ್ಮನಿನ ವಿಮರ್ಸ್ ಸಂವಿಧಾನದಿಂದ ನಾವು ಎರವಲು ಪಡ್ಕೊಂಡಿವಿ. ಹಾಗಾದರೆ 3 ರೀತಿಯ ತುರ್ತು ಪರಿಸ್ಥಿತಿಗಳನ್ನು ಹೊರಡಿಸುವವರು ಯಾರು ಅಂತ ಹೇಳಿದ್ರೆ ರಾಷ್ಟ್ರಪತಿ ಏನು ಮಾಡ್ತಾರೆ ಅಂತಂದ್ರೆ ಈ 3 ತುರ್ತು ಪರಿಸ್ಥಿತಿಗಳನ್ನು ಹೊರಡಿಸ್ತಾರೆ. ಹಾಗಾದರೆ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯ ಬಗ್ಗೆ ಹೇಳುವಂಥ ವಿಧಿ 352ನೇ ವಿಧಿ, ರಾಜ್ಯ ತುರ್ತು ಪರಿಸ್ಥಿತಿ 356ನೇ ವಿಧಿ, ಹಣಕಾಸಿನ ತುರ್ತು ಪರಿಸ್ಥಿತಿ 360ನೇ ವಿಧಿ ಹೇಳ್ತತಿ. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋದಾದರೆ ಈ ಕೆಳಗೆ ಕೊಟ್ಟಿರುವ ಹೇಳಿಕೆಗಳನ್ನು ಓದಿರಿ. ಕನಿಷ್ಠ ಕೂಲಿ ಕಾಯ್ದೆ 1948ರಲ್ಲಿ ಜಾರಿಯಾಯಿತು. 86ನೇ ಸಂವಿಧಾನ ತಿದ್ದುಪಡಿಯ ಕಾಯ್ದೆಯ ಮೂಲಕ 11ನೇ ಮೂಲಭೂತ ಕರ್ತವ್ಯವನ್ನು ಸೇರಿಸಲಾಯಿತು. 1947ರ ಡಿಸೆಂಬರ್ 13ರಂದು ಧ್ಯೇಯಗಳ ನಿರ್ಣಯವನ್ನು ಮಂಡಿಸಲಾಯಿತು. ಭಾರತ ಸಂವಿಧಾನದ 352ನೇ ವಿಧಿಯು ರಾಜ್ಯ ತುರ್ತು ಪರಿಸ್ಥಿತಿಗೆ ಸಂಬಂಧಿಸಿದೆ. ನೋಡ್ರಿ, ಈ ಮೇಲಿನ ಎಲ್ಲ ಹೇಳಿಕೆಗಳಿಗೆ ಸಂಬಂಧಿಸಿದಂತೆ ಸರಿಯಾದ ಆಯ್ಕೆಯನ್ನು ಆರಿಸಿ.
ಈ ಮೇಲಿನ ಎಲ್ಲ ಹೇಳಿಕೆಗಳಿಗೆ ಸರಿಯಾದಂಥ ಆಯ್ಕೆ ಒಂದು ಹೇಳಿಕೆ ಮಾತ್ರ ಸರಿ, ಎರಡು ಹೇಳಿಕೆ ಮಾತ್ರ ಸರಿ, ಮೂರು ಹೇಳಿಕೆಗಳು ಮಾತ್ರ ಸರಿ, ಎಲ್ಲ ನಾಲ್ಕು ಹೇಳಿಕೆಗಳು ಸರಿಯಾಗಿದೆ. ಹಾಗಾದರೆ ಒಂದೊಂದು ಹೇಳಿಕೆಯನ್ನು ನೋಡೋಣ ನಾವೀಗ. ಕನಿಷ್ಠ ಕೂಲಿ ಕಾಯ್ದೆ 1948ರಲ್ಲಿ ಜಾರಿಗೆ ಬಂದಿತ್ತು, ಇದು ಸರಿಯಾಗಿದೆ. ಇನ್ನು 86ನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ ಮೂಲಕ 11ನೇ ಮೂಲಭೂತ ಕರ್ತವ್ಯವನ್ನು ಸೇರಿಸಲಾಯಿತು, ಇದು ಸಹ ಸರಿಯಾಗಿದೆ. ಇನ್ನು 1947ರ ಡಿಸೆಂಬರ್ 13ರಂದು ಧ್ಯೇಯಗಳ ನಿರ್ಣಯವನ್ನು ಮಂಡಿಸಲಾಯಿತು. ಇದು ನೋಡ್ರಿ, ನಾವು ಪ್ರತಿಯೊಂದು ಇಸ್ವಿನೂ ನೆನಪಿಟ್ಕೋಬೇಕು ಮತ್ತು ಡೇಟನ್ನು ನೆನಪಿಟ್ಕೋಬೇಕು, ಆಮೇಲೆ ಈ ಒಂದು ತಿಂಗಳವನ್ನು ಸಹ ನಾವು ನೆನಪಿಟ್ಕೊಳ್ಬೇಕಾಗುತ್ತಾ. ಇಲ್ಲಿ ತಿಂಗಳ ಮತ್ತು ಈ ಒಂದು ದಿನಾಂಕ ಕರೆಕ್ಟಾಗಿದೆ, ಆದರೆ ಇಸ್ವಿ ಏನಾಗಿದೆ ಅಂತಂದ್ರೆ ತಪ್ಪಾಗಿದೆ. ಇಲ್ಲಿ ಇಸ್ವಿ ಎಷ್ಟು ಬರಬೇಕು ಅಂತ ಹೇಳಿದ್ರೆ 1946 ಬರಬೇಕು. 1946ರ ಡಿಸೆಂಬರ್ 13ರಂದು ಧ್ಯೇಯಗಳ ನಿರ್ಣಯವನ್ನು ಮಂಡಿಸಲಾಯಿತು. ಯಾರು ಮಂಡಿಸಿದ್ರು? ಜವಾಹರ್ಲಾಲ್ ನೆಹರು ಅವರು ಈ ಒಂದು ಧ್ಯೇಯಗಳ ನಿರ್ಣಯವನ್ನು ಮಂಡಿಸ್ತಾರೆ. ಹಾಗಾದರೆ ಸಿ ಹೇಳಿಕೆ ಏನಾಗಿದೆ? ತಪ್ಪಾಗಿದೆ. ಇನ್ನು ಡಿ ಹೇಳಿಕೆ ನೋಡೋದಾದರೆ ಭಾರತ ಸಂವಿಧಾನದ 357ನೇ ವಿಧಿಯು ರಾಜ್ಯ ತುರ್ತು ಪರಿಸ್ಥಿತಿಗೆ ಸಂಬಂಧಿಸಿದೆ. ಇಲ್ಲ, 357ನೇ ವಿಧಿ ಯಾವುದಕ್ಕೆ ಸಂಬಂಧಪಟ್ಟಿದೆ? ರಾಷ್ಟ್ರೀಯ ತುರ್ತು ಪರಿಸ್ಥಿತಿಗೆ ಸಂಬಂಧಪಟ್ಟಿದೆ. ಹಾಗಾಗಿ ಡಿ ಹೇಳಿಕೆಯನ್ನು ಏನಾಗಿದೆ? ತಪ್ಪಾಗಿದೆ. ಹಾಗಾದರೆ ಎಷ್ಟು ಹೇಳಿಕೆಗಳು ಇಲ್ಲಿ ಕರೆಕ್ಟಾಗಿವೆ? ಎರಡು ಹೇಳಿಕೆಗಳು ಮಾತ್ರ ಏನಾಗಿವೆ ಅಂತಂದ್ರೆ ಇಲ್ಲಿ ಸರಿಯಾಗಿವೆ. ಇದ್ರ ಬಗ್ಗೆ ಡೀಟೇಲ್ ಆಗಿ ನೋಡೋಣ ನಾವೀಗ. ನೋಡ್ರಿ, ಈ ಒಂದು ಕಾಯ್ದೆಗಳು ಅಂತ ಬಂದಾಗ ಅದರ ವರ್ಷ ನಮ್ಗೆ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾದ್ರೆ ಯಾವ್ಯಾವ ಕಾಯ್ದೆಗಳು ಯಾವ್ಯಾವ ವರ್ಷ ಜಾರಿಯಾದವು ಅನ್ನೋದನ್ನು ನಾವು ಇಲ್ಲಿ ನೋಡೋಣ. ಕನಿಷ್ಠ ಕೂಲಿ ಕಾಯ್ದೆ 1948, ವರದಕ್ಷಿಣೆ ನಿಷೇಧ ಕಾಯ್ದೆ 1961, ಅನೈತಿಕ ಮಾರಾಟ ತಡೆ ಕಾಯ್ದೆ 1956, ಸತಿ ನಿಷೇಧ ಕಾಯ್ದೆ 1987, ಜೀತ ಪದ್ಧತಿ ನಿರ್ಮೂಲನಾ ಕಾಯ್ದೆ 1976, ಮಾನವ ಹಕ್ಕುಗಳ ರಕ್ಷಣಾ ಕಾಯ್ದೆ 1993, ಕೌಟುಂಬಿಕ ದೌರ್ಜನ್ಯದಿಂದ ಮಹಿಳೆಯರ ರಕ್ಷಣಾ ಕಾಯ್ದೆ 2005, ಇನ್ನು ಮಾಹಿತಿ ಹಕ್ಕು ಕಾಯ್ದೆನೂ 2005ರಲ್ಲಿ ಏನು ಜಾರಿ ಇತ್ತು. ನೋಡ್ರಿ, ಇವು ಎಕ್ಸಾಮ್ ದೃಷ್ಟಿಯಿಂದ ಏನಪ್ಪ ಅಂತಂದ್ರೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಈ ಕಾಯ್ದೆಯೊಳಗೆ ಒಂದು ಕಾಯ್ದೆ ಏನಾದರೂ ಏನಿರ್ತೈತಿ ಅಂತಂದ್ರೆ TET ಒಳಗೆ ಫಿಕ್ಸ್ ಕ್ವಶನ್ ಇರ್ತೈತಿ. ಹಾಗಾಗಿ ಇವನ್ನ ನಾವು ನೆನಪಿಟ್ಕೊಳ್ಳಿ. ಇನ್ನು 2002ರಲ್ಲಿ 86ನೇ ತಿದ್ದುಪಡಿ ಕಾಯ್ದೆಯ ಮೂಲಕ ಏನು ಮಾಡಿದರು ಅಂತಂದ್ರೆ 11ನೇ ಮೂಲಭೂತ ಕರ್ತವ್ಯವನ್ನು ಸಂವಿಧಾನಕ್ಕೆ ಸೇರಿಸಲಾಯಿತು. ಅದು ಯಾವುದು 11ನೇದು? 6ರಿಂದ 14 ವರ್ಷ ವಯೋಮಿತಿಯಲ್ಲಿನ ಎಲ್ಲ ಮಕ್ಕಳಿಗೂ ಪೋಷಕರು ಕಡ್ಡಾಯ ಶಿಕ್ಷಣವನ್ನು ಕೊಡಿಸ್ಬೇಕು. ಅಂದ್ರೆ ಮೂಲ ಸಂವಿಧಾನದೊಳಗೆ ಬರೀ 10 ಮೂಲಭೂತ ಕರ್ತವ್ಯಗಳಿದ್ದು ಈ ಒಂದು 86ನೇ ತಿದ್ದುಪಡಿ ಮಾಡಿ ಅದು ಎಷ್ಟರಲ್ಲಿ? 2002ರಲ್ಲಿ. ನೋಡಿರಿ, ಈಗ 86ನೇ ತಿದ್ದುಪಡಿ ಅಂತ ಪ್ರಶ್ನೆಯನ್ನು ಕೇಳಾರ. ನೆಕ್ಸ್ಟ್ TET ಒಳಗೆ ಏನು ಮಾಡ್ಬೋದು? 86ನೇ ತಿದ್ದುಪಡಿಯ ವರ್ಷ ಕೇಳ್ಬೋದು. ಹಾಗಾದರೆ ವರ್ಷ ಎಷ್ಟು? 2002. ಈ ಒಂದು 2002ರಲ್ಲಿ ಏನು ಮಾಡಿದರು ಅಂತಂದರೆ 86ನೇ ತಿದ್ದುಪಡಿ ಕಾಯ್ದೆಯ ಮೂಲಕ ಏನು ಮಾಡಿದ್ರು? 11ನೇ ಮೂಲಭೂತ ಕರ್ತವ್ಯವನ್ನು ಸೇರಿಸಿದರು. ಹಾಗಾದ್ರೆ 11ನೇ ಮೂಲಭೂತ ಕರ್ತವ್ಯವನ್ನು ಸೇರಿಸ್ಯಾರಂದ್ರೆ ನಾವು ಇಲ್ಲಿ ತಿಳ್ಕೊಬೇಕು, ಮೂಲ ಸಂವಿಧಾನದೊಳಗೆ ಎಷ್ಟಿದ್ವು? 10 ಮೂಲಭೂತ ಕರ್ತವ್ಯಗಳು ಮಾತ್ರ ಇದ್ವು. ಹಾಗಾದರೆ ಈ 10 ಮೂಲಭೂತ ಕರ್ತವ್ಯಗಳ ಬಗ್ಗೆ ನಾವು ನೋಡೋದಾದ್ರೆ 1976ರ 47ನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ ಮೂಲಕ ನೋಡ್ರಿ, 1976ರಾಗ 47ನೇ ಸಂವಿಧಾನ ತಿದ್ದುಪಡಿ ಆಗುತ್ತಾ. ಆ ಒಂದು ತಿದ್ದುಪಡಿಯ ಮೂಲಕ ನಮ್ಮ ಸಂವಿಧಾನದ 4A ಭಾಗದಲ್ಲಿ ನೋಡ್ರಿ, ಈ ಒಂದು ಭಾಗ ಇಂಪಾರ್ಟೆಂಟ್ ಆಗುತ್ತೆ. 4A ಭಾಗದಲ್ಲಿ ನಾವು ಮೂಲಭೂತ ಕರ್ತವ್ಯಗಳನ್ನು ಕಾಣ್ತೀವಿ ನೋಡ್ರಿ. ಅದೇ ರೀತಿ ವಿಧಿನೂ ಇಂಪಾರ್ಟೆಂಟ್ ಆಗುತ್ತಾ. 51A ವಿಧಿ ಅಡಿಯಲ್ಲಿ ಎಷ್ಟು? 51A ವಿಧಿ ಅಡಿಯಲ್ಲಿ ಎಷ್ಟನೇ ಭಾಗ? 4A ಭಾಗದಲ್ಲಿ ಏನು ಮಾಡ್ತೀವಿ ನಾವು? 10 ಮೂಲಭೂತ ಕರ್ತವ್ಯಗಳನ್ನು ಕಾಣ್ತಿದ್ವಿ. ಅದು ಯಾವಾಗ? 1976 42ನೇ ಸಂವಿಧಾನ ತಿದ್ದುಪಡಿ ಮಾಡಿದ ಮೇಲೆ. ಆದ್ರೆ 10 ಮೂಲಭೂತ ಕರ್ತವ್ಯಗಳು ಇದ್ದಿದ್ದು 11 ಯಾವಾಗ ಆಯಿತು ಅಂತ ಹೇಳಿದ್ರೆ 2002ರಲ್ಲಿ ಏನು ಮಾಡಿದರು? 86ನೇ ಸಂವಿಧಾನ ತಿದ್ದುಪಡಿ ಮಾಡಿ ಏನು ಮಾಡಿದರು? 11ನೇ ಮೂಲಭೂತ ಕರ್ತವ್ಯವನ್ನು ಸೇರಿಸಲಾಯಿತು. ನೋಡ್ರಿ, ಈ ಒಂದು ಮೂಲಭೂತ ಕರ್ತವ್ಯಗಳನ್ನು ಯಾವ ಸಂವಿಧಾನದಿಂದ ಎರವಲು ಪಡ್ಕೊಂಡಿವಿ ಅಂತ ಹೇಳಿದ್ರೆ ರಷ್ಯಾ ಸಂವಿಧಾನದಿಂದ ನಾವು ಈ ಒಂದು ಮೂಲಭೂತ ಕರ್ತವ್ಯಗಳನ್ನು ಎರವಲು ಪಡ್ಕೊಂಡಿವಿ. ನೋಡ್ರಿ, ಇದರಲ್ಲೇ ಎಷ್ಟು ಪ್ರಶ್ನೆಗಳನ್ನು ಇನ್ಕ್ರೀಸ್ ಮಾಡ್ಬೋದು ಅಂತ ಹೇಳಿದ್ರೆ 86ನೇ ತಿದ್ದುಪಡಿ ಯಾವ ವರ್ಷ ಆಯಿತು ಅಂತ ಕೇಳ್ಬೋದು. ಇನ್ನು ಮೂಲ ಸಂವಿಧಾನದಲ್ಲಿ ಎಷ್ಟು ಮೂಲಭೂತ ಕರ್ತವ್ಯಗಳು ಇದ್ವು ಅಂತ ಕೇಳ್ಬೋದು. ಇನ್ನು 47ನೇ ಸಂವಿಧಾನ ತಿದ್ದುಪಡಿ ಯಾವಾಗಾಯಿತು ಅಂತ ಕೇಳ್ಬೋದು. ಆಮೇಲೆ ನಮ್ಮ ಮೂಲಭೂತ ಕರ್ತವ್ಯಗಳನ್ನು ಯಾವ ಭಾಗದಲ್ಲಿ ಕೇಳ್ಬೋದು ಅಂತ ಪ್ರಶ್ನೆಯನ್ನು ಕಾಣ್ಬೋದು ಅಂತ ಈ ಪ್ರಶ್ನೆಯನ್ನು ಕೇಳ್ಬೋದು. ಆಮೇಲೆ ಎಷ್ಟನೇ ವಿಧಿ ಅಂತಲೂ ಸಹ ಇಲ್ಲಿ ಕೇಳ್ಬೋದು. ಆಮೇಲೆ ಯಾವ ಸಂವಿಧಾನದಿಂದ ಎರವಲು ಪಡ್ಕೊಂಡಿವಿ ಅನ್ನೋದನ್ನು ಮೂಲಭೂತ ಕರ್ತವ್ಯ ಎಂಬ ಟಾಪಿಕ್ ಮೇಲೆ ಇಷ್ಟೆಲ್ಲ ಪ್ರಶ್ನೆಯನ್ನು ಕೇಳ್ಬೋದು. ಇನ್ನು ಧ್ಯೇಯಗಳ ನಿರ್ಣಯ ನೋಡೋದಾದರೆ ಜವಾಹರ್ಲಾಲ್ ನೆಹರೂರವರು ಡಿಸೆಂಬರ್ 13, 1946ರಂದು ಏನು ಮಾಡಿದರು? ಈ ಒಂದು ಸಂವಿಧಾನ ರಚನಾ ಸಭೆಯಲ್ಲಿ ಧ್ಯೇಯಗಳ ನಿರ್ಣಯವನ್ನು ಮಂಡಿಸಿದರು. ಈ ನಿರ್ಣಯವನ್ನು ಸಂವಿಧಾನ ರಚನಾ ಸಭೆಯು 22 ಜನವರಿ 1947ರಂದು ಏನು ಮಾಡಿತು ಅಂತಂದ್ರೆ ಅಂಗೀಕರಿಸಿತು. ನೋಡ್ರಿ, ಈಗ ಇಸ್ವಿ ಕೇಳಾರ, ಡಿಸೆಂಬರ್ 13, 1946 ಅಂತೇಳಿ. ನೆಕ್ಸ್ಟು ಇದನ್ನು ಮಂಡಿಸಿದವರು ಯಾರು ಅಂತ TETಯಲ್ಲಿ ಪ್ರಶ್ನೆಯನ್ನು ಕೇಳ್ಬೋದು. ಯಾರು? ಜವಾಹರ್ಲಾಲ್ ನೆಹರು. ಇನ್ನು ಆ ಒಂದು ಧ್ಯೇಯಗಳ ನಿರ್ಣಯವನ್ನು ಯಾವಾಗ ಅಂಗೀಕರಿಸಿದರು ಅಂತಲೂ ನೆಕ್ಸ್ಟ್ ಪ್ರಶ್ನೆಯನ್ನು ಕೇಳ್ಬೋದು. ಹಾಗಾದರೆ ಧ್ಯೇಯಗಳ ನಿರ್ಣಯವನ್ನು ಅಂಗೀಕರಿಸಿದ್ದು ಯಾವಾಗ? 22 ಜನವರಿ 1947. ಹಾಗಾಗಿ ಇದು ಎಕ್ಸಾಮ್ ದೃಷ್ಟಿಯಿಂದ ಏನಾಗುತ್ತೆ ಅಂತಂದ್ರೆ ಬಹಳ ಇಂಪಾರ್ಟೆಂಟ್ ಆಗುತ್ತಾ. ಹಾಗಾದ್ರೆ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಕೆಳಗಿನವುಗಳಲ್ಲಿ ತಪ್ಪಾಗಿರುವ ಜೋಡಿಯನ್ನು ಗುರುತಿಸಿ. ಸಮಾನತೆ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆ ವಿರುದ್ಧದ ಹಕ್ಕು. ನೋಡ್ರಿ, ಇಲ್ಲಿ ಒಂದು ಕಡೆ ಹಕ್ಕುಗಳನ್ನು ಕೊಡಲಾಗಿದೆ, ಇನ್ನೊಂದು ಕಡೆ ಏನು ಮಾಡ್ಯಾರ ಅಂತಂದ್ರೆ ಇಲ್ಲಿ ವಿಧಿಗಳನ್ನು ಕೊಡಲಾಗಿದೆ. ನೋಡ್ರಿ, ಸಮಾನತೆ ಹಕ್ಕು 14ರಿಂದ 18ನೇ ವಿಧಿ, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು 25ರಿಂದ 28ನೇ ವಿಧಿ, ಸ್ವಾತಂತ್ರ್ಯದ ಹಕ್ಕು 19ರಿಂದ 21ನೇ ವಿಧಿ, ಶೋಷಣೆ ವಿರುದ್ಧದ ಹಕ್ಕು 23ರಿಂದ 24ನೇ ವಿಧಿ. ನಿಮಗೆ ನೋಡಿದಾಗಲೇ ಗೊತ್ತಾಗ್ಬಿಡ್ತೈತಿ ಇವುಗಳಲ್ಲಿ ತಪ್ಪಾಗಿರೋದು ಯಾವುದು ಅಂತ ಹೇಳಿ. ಇದರಲ್ಲಿ ತಪ್ಪಾಗಿರೋದು ಯಾವುದು ಅಂತಂದ್ರೆ ಈ ಒಂದು ಸ್ವಾತಂತ್ರ್ಯದ ಹಕ್ಕು. ಸ್ವಾತಂತ್ರ್ಯದ ಹಕ್ಕು ಈ ವಿಧಿಗಳು ಎಷ್ಟು ಅಂತಂದ್ರೆ 19ರಿಂದ 22ರವರೆಗೂ ಏನದವು ಅಂತಂದ್ರೆ ಈ ಒಂದು ಸ್ವಾತಂತ್ರ್ಯದ ಹಕ್ಕುಗಳ ವಿಧಿಗಳನ್ನು ನಾವಿಲ್ಲಿ ಕಾಣ್ಬೋದು. ಹಾಗಾದರೆ ಇದರ ಬಗ್ಗೆ ಡೀಟೇಲ್ ಆಗಿ ನಾವು ನೋಡೋದಾದರೆ, ಮೂಲಭೂತ ಹಕ್ಕುಗಳು ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್. ಇದ್ರ ಮೇಲೆ ಒಂದು ಕ್ವಶನ್ ಇದ್ದೇ ಇರ್ತೈತಿ. ಮೂಲಭೂತ ಹಕ್ಕುಗಳು ಇವನ್ನ ನಾವು ಯಾವ ಭಾಗದಲ್ಲಿ ಕಾಣ್ತೀವಿ? ಮೂರನೇ ಭಾಗದಲ್ಲಿ ಕಾಣ್ತೀವಿ. ನೋಡ್ರಿ, ಇದನ್ನು ಪ್ರಶ್ನೆಯನ್ನು ಕೇಳ್ಬೋದು, ಮೂಲಭೂತ ಹಕ್ಕುಗಳನ್ನು ನಾವು ಎಷ್ಟನೇ ಭಾಗದಲ್ಲಿ ಕಾಣ್ಬೋದು ಅಂತೇಳಿ. ಮೂಲಭೂತ ಹಕ್ಕುಗಳನ್ನು ಮೂರನೇ ಭಾಗದಲ್ಲಿ ಕಾಣ್ತೀವಿ. ನೋಡ್ರಿ, ಈ ಒಂದು ಹಕ್ಕುಗಳು ಮತ್ತು ಕರ್ತವ್ಯಗಳನ್ನು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ ಅಂತಂದು ಹೇಳ್ತಾರೆ. ಇನ್ನು ಈ ಒಂದು ಮೂಲಭೂತ ಹಕ್ಕುಗಳನ್ನು ಯಾವ ದೇಶದಿಂದ ಎರವಲು ಪಡ್ಕೊಂಡಿವಿ ಅಂತಂದ್ರೆ ಅಮೇರಿಕದಿಂದ. ನೋಡ್ರಿ, ಇದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. TETಯಲ್ಲಿ ಪ್ರಶ್ನೆಯನ್ನು ಕೇಳ್ಬೋದು, ಮೂಲಭೂತ ಹಕ್ಕುಗಳನ್ನು ಯಾವ ದೇಶದಿಂದ ಎರವಲು ಪಡ್ಕೊಂಡಿವಿ ಅಂತ ಹೇಳಿ. ಅದು ಯಾವುದು? ಅಮೇರಿಕದಿಂದ ನಾವು ಎರವಲು ಪಡ್ಕೊಂಡಿವಿ. ಪ್ರಸ್ತುತ 6 ಮೂಲಭೂತ ಹಕ್ಕುಗಳಿವೆ. ನೋಡ್ರಿ, ನಮ್ಮ ಸಂವಿಧಾನದಲ್ಲಿ ಪ್ರಸ್ತುತ ಎಷ್ಟಿದಾವೆ? 6 ಮೂಲಭೂತ ಹಕ್ಕುಗಳು ಇದಾವೆ. ಮೊದಲು ಎಷ್ಟಿದ್ವು? 7 ಮೂಲಭೂತ ಹಕ್ಕುಗಳಿದ್ವು. ಆದ್ರೆ 1978ರಲ್ಲಿ ಏನು ಮಾಡಿದರು ಅಂತಂದ್ರೆ ಒಂದು 44ನೇ ತಿದ್ದುಪಡಿ ಮಾಡೋದ್ರ ಮೂಲಕ ಆಸ್ತಿ ಹಕ್ಕನ್ನು ಏನು ಮಾಡಿದರು ಅಂತಂದ್ರೆ ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ತೆಗೆದುಹಾಕಿದ್ರು. ನೋಡ್ರಿ, ಇದನ್ನು ಪ್ರಶ್ನೆ ಕೇಳ್ಬೋದು, ಆಸ್ತಿ ಹಕ್ಕನ್ನು ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ತೆಗೆಯಲಾದ ತಿದ್ದುಪಡಿ ಯಾವುದು ಅಂತೇಳಿ. 44ನೇ ತಿದ್ದುಪಡಿ. ಈ ಒಂದು 44ನೇ ತಿದ್ದುಪಡಿಯನ್ನು ಯಾವಾಗ ಜಾರಿ ಮಾಡಲಾಯಿತು ಅಂತ ಕೇಳ್ಬೋದು, 1978. ನೋಡ್ರಿ, ತಿದ್ದುಪಡಿನೇ ಇಂಪಾರ್ಟೆಂಟು, ಆ ತಿದ್ದುಪಡಿ ಮಾಡಿದಂಥ ವರ್ಷನೂ ಇಂಪಾರ್ಟೆಂಟ್ ಆಗುತ್ತಾ, ಹಾಗೂ ಆ ತಿದ್ದುಪಡಿ ಒಳಗೆ ಏನು ವಿಷಯ ಐತಿ ಅನ್ನೋದು ಸಹ ಏನಾಗುತ್ತಾ ಎಕ್ಸಾಮ್ ದೃಷ್ಟಿಯಿಂದ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾದರೆ ಆ 6 ಮೂಲಭೂತ ಹಕ್ಕುಗಳು ಎಷ್ಟೆಷ್ಟು ವಿಧಿಗಳನ್ನು ಒಳಗೊಂಡಿವೆ ಅನ್ನೋದನ್ನು ನೋಡೋಣ. ಈ ಒಂದು ಸಮಾನತೆ ಹಕ್ಕು 14ರಿಂದ 18 ವಿಧಿಗಳನ್ನು ಒಳಗೊಂಡಿದೆ. ಇನ್ನು ಸ್ವಾತಂತ್ರ್ಯದ ಹಕ್ಕು 19ರಿಂದ 22, ಶೋಷಣೆ ವಿರುದ್ಧದ ಹಕ್ಕು 23 ಮತ್ತು 24ನೇ ವಿಧಿಗಳನ್ನು ಒಳಗೊಂಡಿದೆ. ಇನ್ನು ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು 25ರಿಂದ 28, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು 29ರಿಂದ 30, ಇನ್ನು ಸಂವಿಧಾನಾತ್ಮಕ ಪರಿಹಾರದ ಹಕ್ಕು 32ನೇ ವಿಧಿ. ಇನ್ನು ಡಾಕ್ಟರ್ BR Ambedkar ಅವರು ಸಂವಿಧಾನದ ಆತ್ಮ ಮತ್ತು ಹೃದಯವಿದ್ದಂತೆ ಅಂತೇಳಿ ಯಾವ ಹಕ್ಕನ್ನು ಕರೆದಾರ ಅಂತೇಳಿದ್ರೆ ಈ ಒಂದು ಸಂವಿಧಾನಾತ್ಮಕ ಪರಿಹಾರದ ಹಕ್ಕನ್ನು ಅಂಬೇಡ್ಕರ್ ಅವರು ಸಂವಿಧಾನದ ಆತ್ಮ ಮತ್ತು ಹೃದಯವಿದ್ದಂತೆ ಅಂತ ಹೇಳಿ ಕರೆದಾರ. ಇದನ್ನು TETಯಲ್ಲಿ ಪ್ರಶ್ನೆಯನ್ನು ಕೇಳಾರ, ಅದನ್ನು ನಾವು ಈಗ ನೆಕ್ಸ್ಟ್ ಡಿಸ್ಕಷನ್ ಮಾಡೋಣಂತ. ಇನ್ನು 21A ವಿಧಿ ನೋಡಿರಿ, 21A ವಿಧಿ ಶಿಕ್ಷಣವನ್ನು ಮೂಲಭೂತ ಹಕ್ಕಾಗಿ ಪರಿಗಣಿಸಿದೆ. ಇದು 2009ರಲ್ಲಿ ದೇಶದಾದ್ಯಂತ ಶಿಕ್ಷಣ ಹಕ್ಕು ಕಾಯ್ದೆಯನ್ನು ಜಾರಿಗೊಳಿಸಿದೆ. ನೋಡ್ರಿ, ಈ ಹಿಂದೆ ಪ್ರಶ್ನೆ ಬಂದಿತ್ತಿದು, ಶಿಕ್ಷಣವನ್ನು ಮೂಲಭೂತ ಹಕ್ಕಾಗಿ ಪರಿಗಣಿಸಿದಂಥ ವಿಧಿ ಯಾವುದು ಅಂತೇಳಿ 21A ವಿಧಿ. ಎಷ್ಟನೇ ವರ್ಷದಲ್ಲಿ? 2009ರಲ್ಲಿ ಏನಾಯಿತು ಅಂದರೆ ಇದು ಶಿಕ್ಷಣ ಹಕ್ಕು ಕಾಯ್ದೆಯಾಗಿ ಜಾರಿಯಾಯಿತು ಅಂತ ನಾವಿಲ್ಲಿ ನೋಡ್ಬೋದು. ಹಾಗಾದರೆ ಮುಂದಿನ ಪ್ರಶ್ನೆಯನ್ನು ನೋಡೋಣ.
ಈ ಕೆಳಗೆ ನೀಡಿರುವ ಎಲ್ಲ ಹೇಳಿಕೆಗಳನ್ನು ಓದಿರಿ. ಎ, ಡಾಕ್ಟರ್ DM Nanjundappa ಸಮಿತಿಯು ಕರ್ನಾಟಕದಲ್ಲಿನ ಪ್ರಾದೇಶಿಕ ಅಸಮತೋಲನ ನಿವಾರಣೆಗೆ ಸಂಬಂಧಿಸಿದೆ. ಸುಚೇತಾ ಕೃಪಲಾನಿ ಮಹಾರಾಷ್ಟ್ರ ರಾಜ್ಯದ ಪ್ರಥಮ ಮಹಿಳಾ ಮುಖ್ಯಮಂತ್ರಿ. ಇಂದಿರಾ ಗಾಂಧಿ ಭಾರತದ ಪ್ರಥಮ ಮಹಿಳಾ ಪ್ರಧಾನಮಂತ್ರಿ. VS Ramadevi Karnataka ರಾಜ್ಯದ ಪ್ರಥಮ ಮಹಿಳಾ ರಾಜ್ಯಪಾಲರು. ನೋಡ್ರಿ, ಇದನ್ನು ಈ ಮೇಲಿನ ಹೇಳಿಕೆಗೆ ಸಂಬಂಧಿಸಿದ ಸರಿಯಾದ ಆಯ್ಕೆಯನ್ನು ಆರಿಸಿ. ನೋಡ್ರಿ, ಇಲ್ಲಿ ನಾಲ್ಕು ಹೇಳಿಕೆಗಳದಾವು. ಆ ನಾಲ್ಕು ಹೇಳಿಕೆಗಳು ಅದರಲ್ಲಿ ಯಾವ ಸರಿ ಅಂತ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ. ನೋಡ್ರಿ, ಹಾಗಾದರೆ ಹೇಳಿಕೆಯನ್ನು ನೋಡೋಣ ಈಗ. ಡಾಕ್ಟರ್ DM Nanjundappa ಸಮಿತಿಯು ಕರ್ನಾಟಕದಲ್ಲಿನ ಪ್ರಾದೇಶಿಕ ಅಸಮತೋಲನ ನಿವಾರಣೆಗೆ ಸಂಬಂಧಿಸಿದೆ. ಇದು ಸರಿಯಾದಂಥ ಹೇಳಿಕೆಯಾಗಿದೆ. ಇನ್ನು ಸುಚೇತಾ ಕೃಪಲಾನಿ ಮಹಾರಾಷ್ಟ್ರ ರಾಜ್ಯದ ಪ್ರಥಮ ಮಹಿಳಾ ಮುಖ್ಯಮಂತ್ರಿ. ನೋಡ್ರಿ.